ಹಳೆಯ ಕಾಲದ ಒಂದು ರೆಸಿಪಿ ಮಾಡು. ಎಣ್ಣೆ ಉಂಟಲ್ಲ ಸ್ವಲ್ಪನೂ ಹಾಕ್ಲಿಕ್ಕಿಲ್ಲ, ಹಾಕದೆ ಮಾಡುವ ರೆಸಿಪಿ ಇದು. ಮೊದಲೆಲ್ಲ ನನ್ನ ಅಮ್ಮ ಎಲ್ಲ ಇದೇ ರೀತಿ ಪದಾರ್ಥ ಮಾಡ್ತಿದ್ರು, ಅದನ್ನೇ ನಿಮ್ಗೆ ಇವತ್ತು ತೋರಿಸಿಕೊಡುವ. ಇದು ಅಲಸಂಡೆ ಬೀಜ, ಇದನ್ನು ಸ್ವಲ್ಪ ಹುರಿದು ನೀರಲ್ಲಿ ಹಾಕಿಟ್ಟಿದ್ದೇನೆ. ಒಂದು ಅರ್ಧ ಗಂಟೆ ನೆನೆ ಇಡಬೇಕು ಈ ಬೀಜವನ್ನು. ಈ ರೀತಿ ಇರ್ತದೆ ಇದು. ನೀರು ಹಾಕ್ಲಿಲ್ಲ ನೋಡಿ, ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಬೇಗ ಬೇಯ್ತದೆ ಈಗ ನೆನೆ ಇಟ್ಟರೆ. ನೋಡಿ, 2 ಪ್ಯಾಕೆಟ್ ಅಣಬೆ ಉಂಟು. ಇದನ್ನು ಚಂದ ಮಾಡಿ ತೊಳೆದು ತಂದದ್ದು ನೋಡಿ, ಈ ರೀತಿ ತುಂಡು ಮಾಡಿದ್ದೇನೆ. ಈ ಅಲಸಂಡೆ ಬೀಜ ಮಾತ್ರ ತೊಳಿಬೇಕು ಚಂದ ಮಾಡಿ. ನಾನು ತೊಳೆದು ತಂದದ್ದು, ವಾಪಸ್ ನೀರು ತೆಗೆದು ಹಾಕುವ. ಒಂದು 2 ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕುವ. ಒಂದು 20 ನಿಮಿಷ ಬೇಯಬೇಕು ಈ ಬೀಜ. ಮತ್ತೆ ವಾಪಸ್ ನೀರು ಹಾಕಿದೆ ನಾನು, ನೀರು ಕಡಿಮೆ ಆಯಿತು, ನಾನು ಕಡಿಮೆ ಆಯ್ತು ಹಾಕಿದ್ದು. ಇದು ನೋಡಿ ಚಟ್ನಿ ಆಗ್ತದೆ. ಇದಕ್ಕೆ ಈಗ ಉಪ್ಪು ಹಾಕುವ, ಮತ್ತೆ ಕಡಿಮೆ ಆದರೆ ವಾಪಸ್ ಹಾಕ್ಲಿಕ್ಕೆ ಆಗ್ತದೆ. ಒಂದು ಟೊಮೆಟೊ, ಒಂದು ಈರುಳ್ಳಿ ಉಂಟು, ಇದನ್ನು ಕೂಡ ಈಗ ಹಾಕುವ. ಈಗ ಕ್ಲೀನ್ ಮಾಡಿದ ಅಣಬೆಯನ್ನು ಹಾಕಿದ್ರೆ ಆಯ್ತು ನೋಡಿ. ಲಾಸ್ಟಿಗೆ ಹಾಕಬೇಕು, ಅದು ಬೇಗ ಬೇಯ್ತದೆ. ಮತ್ತೆ ನನ್ನ ಅಮ್ಮ ಎಲ್ಲ ಈ ಅಣಬೆ ಸಿಗ್ತಾ ಇರಲಿಲ್ಲ, ಮತ್ತೆ ನಮ್ಮ ಮನೆಯಲ್ಲೆಲ್ಲ ಸಿಗ್ತದೆ ನೋಡಿ ಮಳೆಗಾಲದಲ್ಲಿ, ಆ ಅಣಬೆ ಆಗಿ ಪದಾರ್ಥ ಮಾಡ್ತಿದ್ರು. ಈಗ ಒಮ್ಮೆ ಮಿಕ್ಸ್ ಮಾಡುವ. ಅಣಬೆ ಎಲ್ಲ ಹಾಕಿದ ನಂತರ ಒಂದು 2 ನಿಮಿಷ ಬೇಯಲಿ ನೋಡಿ. 2 ನಿಮಿಷ ಬೆಂದಿದೆ ಸಾಕು, ಬೇಗ ಬೇಯ್ತದೆ ಅಣಬೆ ಎಲ್ಲ. ಹಾಗೆ ಮಸಾಲೆ ರೆಡಿ ಮಾಡುವ ನೋಡಿ. 1 ಚಮಚ ಜೀರಿಗೆ, 3 ಚಮಚ ಕೊತ್ತಂಬರಿ, 13 ಮೆಣಸು ಉಂಟು, ಕೆಂಪು ಮೆಣಸು ನೋಡಿ ಈ ರೀತಿ ಇದು. ಇದನ್ನು ಸ್ವಲ್ಪ ಎಣ್ಣೆ ಹಾಕದೆ ಹುರಿದು ಅಂದದ್ದು. ಅರ್ಧ ಈರುಳ್ಳಿ, ಸ್ವಲ್ಪ ಹುಣಸೆ ಹುಳಿ ನೋಡಿ, ಜಾಸ್ತಿ ಬೇಡ, 6 ಎಸಳು ಬೆಳ್ಳುಳ್ಳಿ, ಅರ್ಧ ಚಮಚ ಅರಶಿನ ಹುಡಿ, ಅರ್ಧ ಹೋಳು ಆಗುವಷ್ಟು ತೆಂಗಿನ ತುರಿಯನ್ನು ತುರಿದು ಅಂದೇನೆ. ಸ್ವಲ್ಪ ನೀರು ಹಾಕಿ ಕಡ್ದು ತರುವ. ಈಗ ಕಡ್ದ ಮಸಾಲವನ್ನು ಹಾಕುವ. ಮತ್ತೆ ಜಾಸ್ತಿ ತೆಳುವು ಮಾಡೋದು ಬೇಡ ಪದಾರ್ಥ ನೋಡಿ. ಸ್ವಲ್ಪ ನೀರು ಹಾಕುವ, ಇಷ್ಟು ದಪ್ಪ ಸಾಕು ನೋಡಿ. ಮತ್ತೆ ಸ್ವಲ್ಪ ತಣ್ಣಗಾದ ನಂತರ ದಪ್ಪ ಆಗ್ತದೆ ಪದಾರ್ಥ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಕಡಿಮೆ ಇದ್ರೆ ಹಾಕಿದ್ರೆ ಆಯಿತು. ಈಗ ಸರಿಯಾಗಿ ಕುದಿ ಬರಲಿ. ಪದಾರ್ಥ ರೆಡಿ ಆಯಿತು. ಹಳೆಯ ಕಾಲದ ಪದಾರ್ಥ, ಉಪ್ಪನ್ನು ಎಣ್ಣೆ ಹಾಕದೆ ಮಾಡಿದ್ದು. ಸ್ವಲ್ಪ ತಣ್ಣಗಾದ ಮೇಲೆ ದಪ್ಪ ಆಗ್ತದೆ ಇನ್ನು ಕೂಡ. ಅಲಸಂಡೆ ಬೀಜ ಮತ್ತು ಅಣಬೆಯನ್ನು ಪದಾರ್ಥ ಮಾಡಿದ್ದೇನಲ್ಲ, ಅದಕ್ಕೆ ಸ್ವಲ್ಪ ಮೊಟ್ಟೆಯನ್ನು ಕೂಡ ನಿಮ್ಗೆ ಬೇಯಿಸಿ ಕಟ್ ಮಾಡಿ ಹಾಕ್ಬೋದು. ಇದೊಂದು ಹಳೆಯ ಕಾಲದ ರೆಸಿಪಿ, ಅದಕ್ಕೆ ಎಣ್ಣೆ ಅಂತ ಹಾಕ್ಲಿಕ್ಕಿಲ್ಲ. ಇದೇ ರೀತಿ ನೀವೊಮ್ಮೆ ಮಾಡಿ ನೋಡಿ.